ಓಕೆ, ನಮಸ್ಕಾರ ಎಲ್ಲ ಕಲಾವಿದರು ಯೂಟ್ಯೂಬ್ ಚಾನಲ್ ಬೇವೂರು ಬಾಗಲಕೋಟೆ. ನಾನು ಶ್ರೀಕಾಂತ್ ಬೆಲಕೇರಿ ಬೇವೂರು. ತಾವು ಹೇಳಿದ್ರಿ ಟಿವಿ ಬಂತು ಅಂತ. ಅವತ್ತು ಬರೀ black and white T V ಬಂದಿತ್ತು, ನಂತರ ಕಲರ್ ಟಿವಿ ಬಂತು.
ಪ್ರೈವೇಟ್.
ಇವತ್ತು ಪ್ರತಿಯೊಬ್ಬರ ಕೈಯಲ್ಲೂ ಒಂದೊಂದು ಮೊಬೈಲ್ಗಳದಾವು, ಲ್ಯಾಪ್ಟಾಪ್, ಪ್ರತಿಯೊಂದು ಸೋಷಿಯಲ್ ಮೀಡಿಯಾ ಕೈಯಾಗೈತಿ, ಎಲ್ಲರ ಕೈಯಲ್ಲೂ ಐತಿ.
ಹ್ಮ್
ಇದು ಎಲ್ಲದರ ಮಧ್ಯೆ ಬಾದಾಮಿ ಬನಶಂಕರಿ ಜಾತ್ರೆಯಲ್ಲಿ ಥಿಯೇಟರ್ ಹಿಡಿಲಾರ್ದಷ್ಟು ಜನ ಸೇರ್ತಾರೆ. ಹೌದಾ? ಅಷ್ಟೆಲ್ಲ ಪೈಪೋಟಿ ಐತಿ ಅನ್ನೋದಾದ್ರ ಚಿಂದೋಡಿ ಅವ್ರದ್ದೊಂದು ಕಂಪನಿ ಯಾವುದು, ಶಿರಡಿ ಸಾಯಿಬಾಬಾ ನಾಟಕ, ಥಿಯೇಟರ್ ತುಂಬಿ ಬಂತು. ಹೌದಾ? ಆಮೇಲೆ ಮಹಾದೇವ್ ಹೊಸೂರು ಗದಗಿನ ಅಜಾರ್ ಕಂಪನಿಯವರು, ಅವರ ಮತ್ತೊಮ್ಮೆ ಬಾ ಮುತ್ತೈದೆ ಒಂದು ನಾಟಕ, ಅದು ಕೂಡ ಥಿಯೇಟರ್ ತುಂಬೈತಿ. ಹಾಗೆ ಪೌರಾಣಿಕ ನಾಟಕಗಳಲ್ಲಿ ಹುಬ್ಬಳ್ಳಿ ಸಿದ್ದಾರೂಢರದಾತು, ಆಮೇಲೆ ನವಲಗುಂದ ನಾಗಲಿಂಗಲೀಲೆ, ಇವೆಲ್ಲವೂ ತುಂಬಿ ಬರ್ತಾವು.
ಇದು
ಅಷ್ಟೆಲ್ಲ ಪೈಪೋಟಿ ಇದ್ರು ಇವ್ರದ್ದು ಯಾಕೆ ತುಂಬಿತು, ಉಳಿದವ್ರದ್ದು ಯಾಕೆ ತುಂಬಲಿಲ್ಲ?
ಇಲ್ಲಿ ಒಂದು ಸಮಸ್ಯೆ ಏನಿದೆ ಅಂದ್ರೆ, ನಾನು ನನ್ನ ತಿಳುವಳಿಕೆಯ ಪ್ರಕಾರ ಎಂಬತ್ತಾರು, ಎಂಬತ್ತೇಳು, ಎಂಬತ್ತೆಂಟು ಇವೆಲ್ಲ ಧಾರ್ಮಿಕ ನಾಟಕಗಳ ಒಂದು ಇದೇ ಆಗಿತ್ತು ಅವಾಗ.
ಹಾ ಹಾ
ಒಂದು ಕೊಪ್ಪಳ ಗವಿಸಿದ್ದೇಶ್ವರ ಮಹಾತ್ಮೆ ಇರ್ಬೋದು, ಆ ನಮ್ಮ ಹುಚ್ಚಿರಪ್ಪಜ್ಜ ಮಾಂಡ್ರಿಯವರು ಬರೆದಂಥ ಹುಚ್ಚಿರಪ್ಪಜ್ಜ ನಾಟಕ ಇರಬಹುದು, ಇವೆಲ್ಲ ತುಂಬಾ.
ಹಾ ಹುಚ್ಚರಪ್ಪ ಯಾವ್ದ್ರ ಅದು?
ಆ ಹುಚ್ಚಿರಪ್ಪಜ್ಜ ಅಂದ್ರೆ ಈ ನರೆಗಲ್ ಇದ್ರೊಳಗೆ ಬರ್ತದ ಅದು, ಹುಚ್ಚಿರಪ್ಪಜ್ಜ ಅಂತ ಹೇಳಿ.
ಹಾ ಹ್ಮ್
ಅದು ತುಂಬಾ ದೊಡ್ಡ ದೊಡ್ಡ ಪ್ರಮಾಣದಲ್ಲಿ ನಾನು ಆ ನಾಟಕದಲ್ಲಿ ಪಾ ಅಂದ್ರೆ ನಾನು ಎಂಬತ್ತಾರರಲ್ಲಿ ಕಂಪ್ನಿ ಬಂದ್ ಮಾಡಿದಾಗ ಒಂದು ಆರು ತಿಂಗಳು ಆ ಕಂಪ್ನಿ ನಡೆಸೋದಕ್ಕೆ ತಗೊಂಡಿದ್ದೆ.
ಹಾ
ಅದೇ ನಾಟಕವನ್ನು ನಡೆಸಿ ಆರು ತಿಂಗಳು ಅದೇ ನಾಟಕದಲ್ಲಿ ಪಾತ್ರ ಮಾಡಿದ್ದೆ ನಾನು.
ಹ್ಞೂ
ಆ ತುಂಬಾ ಒಳ್ಳೇದಾಗಿ ನಡೀತು ಆ ಟೈಮ್ನಲ್ಲಿ. ಇಲ್ಲಿ ನಮ್ಮಲ್ಲಿ ಇನ್ನೂ ಗ್ರಾಮೀಣ ಭಾಗದಲ್ಲಿ ಈ ಭಕ್ತಿ ರಸ ಅಂದ್ರೆ ಪೌರಾಣಿಕ ಅಲ್ಲ, ಧಾರ್ಮಿಕವಾಗಿ ಆಯಾ ಇದ್ರೊಳಗೆ ಇವತ್ತಿಗೂ ಉಳ್ಕೊಂಡದ ಅದು
ಹಾ ಹಾ ಹ್ಮ್ ಹ್ಮ್
ಆಯಾ ಭಾಗದಲ್ಲಿ.
ಹಾ
ಅವು ಹಂಗಂತ ಸಾರ್ವತ್ರಿಕ ಎಲ್ಲ ಕಡೆ ನಡೆಯೋದಿಲ್ಲ ಅದು.
ಹಾ ಹಾ ಅಂದ್ರೆ ಯಾವ ನಾಟಕನ ಎಲ್ಲಿ ಆಡಬೇಕು ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ.
ಈ ಭಾಳ ಇಂಪಾರ್ಟೆಂಟ್, ಭಾಳ ಇಂಪಾರ್ಟೆಂಟ್ ಅದು.
ಹೌದಲ್ಲ?
ಹೌದೌದು, ಅದು ಇಂಪಾರ್ಟೆಂಟ್ ಅಂತ.
ಯಾಕಂದ್ರ
ಈಗ ನಾವು ಶರಣಬಸವೇಶ್ವರ ನಾಟಕವನ್ನ ಅಲ್ಲ ಕಲಬುರಗಿಯಲ್ಲಿ ಆದ್ಬಿಟ್ಟು ಗೋಕರ್ಣಕ್ಕೆ ತಗೊಂಡು ಹೋಗಿದ್ರಿ ಹಿಂದಕ್ಕೆ, ಮಾತು ಹೇಳ್ತೀನಿ, ಅಲ್ಲಿ ನಡೆಯುತ್ತ ಅದು?
ಕಲಬುರಗಿನಲ್ಲಿ ಆಡಬೇಕು. ಹಾ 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 ಹಾ
ನಡೆಯಲ್ಲ. ಹಂಗೆ ಯಾವ ನಾಟಕವನ್ನು ಯಾವ ನಾಟಕ ಈ ಭಕ್ತಿರಸ ಇವತ್ತಿಗೂ ಅದ ನನ್ನ ನಮ್ಮ ಹಳ್ಳಿಗ ಹಳ್ಳಿಗರಲ್ಲಿ ಅಂತಲ್ಲ, ಇವತ್ತು ಇವತ್ತು ಒಂದು ದೇವಸ್ಥಾನಗಳಲ್ಲಿ ಇಷ್ಟೆಲ್ಲ ಜನ ಹೋಗ್ತಾರೆ ಅಂತಂದ್ರೆ ಅದು ನಮಗೆ ಗೊತ್ತಿಲ್ಲ, ಭಕ್ತಿಯಿಂದ ಹೋಗ್ತಾರೋ ಅಥವಾ ಭಯವೇ ಭಕ್ತಿಯ ಮೂಲ ಅಂತ ಹೇಳ್ತಾರ, ಆ ಭಯದಿಂದ ಹೋಗ್ತಾರೆ ಒಟ್ಟಿನಲ್ಲಿ.
ಹೋಕಾರ ಹೋಕಾರ.
ಹೌದಾ?
ಹ್ಮ್
ಇನ್ನು ಪ್ರತಿಯೊಂದು ಗುಡಿಗಳ ಇವು ಕೋಟಿ ಅದ್ರ ಮೇಲವ ಉತ್ಪನ್ನ.
ಅದಾವ ಅದಾವ.
ಹ್ಮ್ ಹಂಗೆ ಇನ್ನೂ ಭಕ್ತಿ ಉಳ್ಕೊಳ್ಳೋದು ಇಲ್ಲ ಅಂತ ನಾನು ಹೇಳಲ್ಲ.
ಹಾ
ಅಚ್ಚುಕಟ್ಟಾಗಿ ಆಡಿದರೆ ಇವತ್ತಿಗೂ ಭಕ್ತಿ ಪ್ರಧಾನ ನಾಟಕ ಆಯಾ ಪ್ರದೇಶದಲ್ಲಿ ನಡೀಬಹುದು, ನಡೆಯುತ್ತೆ.
ಹಾ ಹಾ
ಆದರೆ ಅಷ್ಟು ಬಂಡವಾಳ ಹಾಕಿ ವ್ಯವಸ್ಥಿತವಾಗಿ ನಾಟಕವನ್ನ ಆಡೋರು ಯಾರಿಲ್ಲ, ಬರ್ಕೊಡೋರು ಇಲ್ಲ.
ಹಾ ಹಾ
ಈ ದೊಡ್ಡ ಕೊರತೆ ಈಗ ಸದ್ಯದಲ್ಲಿ ನಮ್ಮಲ್ಲಿ ಅಂದ್ರೆ ರೈಟರ್ಸ್
ಅಂದ್ರ ನಾಟ್ ಒಂದು ಸಮರ್ಥ ಕಲಾವಿದರಿಲ್ಲ ಅಂತೀರಿ ಒಂದು, ಆ ಅಂದ್ರೆ ಕಲಾವಿದರದ ತಪ್ಪು, ಹೌದಾ? ಕವಿಗಳು ಸರಿಯಾಗಿ ಬರೆದು ಕೊಡ್ತಾ ಇಲ್ಲ ಅಂದ್ರೆ ಅದು ಕವಿಗಳು.
ಇಲ್ಲಿಲ್ಲ, ಹುಟ್ಲೇ ಇಲ್ಲ, ಶೂನ್ಯ.
ಹಾ
ಇವತ್ತು ನಾವು ಆ ಕಾಲ ಹೋಯ್ತು, ಇವತ್ತು ಯಾವ ಕಾಲ, ನಾವು ಎಲ್ಲದೀವಿ?
ಹಾ
ಇವತ್ತಿನ ಸಮಸ್ಯೆಗಳನ್ನ ನಾವು ಇಡಬೇಕು. ಹೋಯ್ತು ಆ ಬಡತನ, ಹಸಿವು, ಆಮೇಲೆ ಈ ಅತ್ತೆ ಸೊಸೆನ ಕಾಡೋದು, ಇವೆಲ್ಲ ಇವೆಲ್ಲ ಗೌಣ ಈಗ ಸದ್ಯ ಪ್ರೇಕ್ಷಕರಿಗೆ ಅವು ಬೇಕಿಲ್ಲ.
ಹಾ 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 ಹಾ
ಇವತ್ತಿನ ಸಮಸ್ಯೆಗಳು ಈಗೇನು ಮೊಬೈಲ್ ಬಂದದ, ಇವತ್ತೆಲ್ಲ ಇಂಟರ್ನೆಟ್ ಬಂದವ, ಇದರಿಂದ ಯಾವ ರೀತಿ ಸಮಾಜಕ್ಕೆ ಒಳ್ಳೇದಾಗ್ಯದ, ಎಷ್ಟು ಕೆಟ್ಟದ್ದಾಗ್ಯದ, ಈ ಒಂದೊಂದು ಇಡೀ ದಾಂಪತ್ಯಗಳನ್ನ ಕೆಡಿಸ್ಯವ, ಹೌದಾ?
ಹಾ ಹಾ
ತಂದೆ ಮಕ್ಕಳ ಸಂಬಂಧ ಕೆಡಿಸದ.
ಹಾ
ಆಮೇಲೆ ಏನದು ನಾವು ಇದನ್ನ ಹೇಳ್ತೀವಲ್ಲ, ಏನು ಕುಟುಂಬ ಅಂದ್ರೆ ಒಟ್ಟು ಕುಟುಂಬಗಳ ಸಂಖ್ಯೆನೇ ಕ್ಷೀಣ ಹೋಗ್ತಾ ಇದಾವ.
ಹಾ
ಬರೇ ಒಬ್ಬ ಮಗ ಒಬ್ಬ ಆ ಸೊಸೆ, ಅವ್ರು ಬೇರೆ ಇಲ್ಲ.
ಹಾ ಹಾ
ಅವರು ಸಹಿತ ತಂದೆ ತಾಯಿ ಕೂಡ ಇರೋದಕ್ಕೆ ಆಗ್ಲಾರಂಥ ಒಂದು ಪರಿಸ್ಥಿತಿ, ಕೂಡು ಕುಟುಂಬ ದೂರ ಉಳಿತು.
ಹೌದು ಹೌದು ಹೌದು. ಅವ ನಿನ್ನೆ ಮೊನ್ನೆ ನಾನೇ ಸ್ಟೇಟಸ್ ಹಾಕಿದ್ದೆ.
ಇವೆಲ್ಲ ಏನು ಕಾರಣಗಳಾಗಿ ಯಾಕೆ ಹಿಂಗಾಗ್ತಾ ಇದೆ?
ಮೊದಲು ಅಜ್ಜ ಅಜ್ಜಿ ದೊಡ್ಡಪ್ಪ ಕಾಕ ಎಲ್ಲ ಚಿಗವ್ವ ಅಂತಂದ್ರ ಮಕ್ಕಳು ಎಲ್ಲರೂ ಸೇರಿ ಕೂಡಿದ್ರ ಕೂಡು ಕುಟುಂಬ ಅಂತಿದ್ರು.
ಐದು ಐದು ತಲೆಮಾರು
ಅದಾದ್ಮೇಲೆ ತಂದೆ ತಾಯಿ ನಾವು ಮಕ್ಕಳು ಮರಿ ಕೂಡಿದ್ರ ಕೂಡು ಕುಟುಂಬ ಅಂತ. ಇವತ್ತು ಗಂಡ ಹೆಂಡ್ರು ಕೂಡಿದ್ರೆ ಕೂಡು ಕುಟುಂಬ ಆಗೈತಿ, ಗಂಡ ಹೆಂಡತಿ ಕೂಡಿರೋದ ವಜ್ಜಾಗೈತಿ.
ಹೇಳ್ತೀನಿ, ಅದಲ್ಲ, ಐದು ತಲೆಮಾರು ಕೂಡಿ ಬದುಕಿದ್ದನ್ನ ನೋಡಿದವರು ನಾವು, ಅಂತ ಕುಟುಂಬದಲ್ಲೇ ಬೆಳೆದು ಬಂದವರು ಕೂಡ ನಾವು, ಹೌದಾ?
ಹಾ ಹಾ
ಆದ್ರೆ ಇವತ್ತು ಹೇಳಿದ್ನಲ್ಲ, ಒಬ್ಬೇ ಮಗ ಒಂದೇ ಸೊಸೆ, ಆ ತಂದೆ ತಾಯಿ ಹೊಂದಾಣಿಕೆ ಇಲ್ಲ.
ಹ್ಮ್
ಇಲ್ಲಿ
ಸಮರ್ಥ ಸಮರ್ಥ ಕಲಾವಿದರು ಸಮರ್ಥವಾಗಿ ಅಭಿನಯಿಸಿದರ, ಸರಿಯಾದ ಸಾಹಿತ್ಯ ಇದ್ರ ಪ್ರೇಕ್ಷಕರು ನೋಡ್ತಾರ, ಇಲ್ಲಿ ಪ್ರೇಕ್ಷಕರು ತಪ್ಪಿಲ್ಲ ಅಂತಾರ, ಏನಂತೀರ?
ಖಂಡಿತವಾಗಿ ಈ ಮಧ್ಯದಲ್ಲಿ ಆ ನಾನೇ ತಯಾರಿ ಮಾಡಿದಂತ ಎಷ್ಟೋ ಕಲಾವಿದರು ನಮ್ಮಲ್ಲಿ ಕೆಲಸಕ್ಕೆ ಬಂದವರು.
ಹೌದಲ್ಲ? ಹ
ನಾನು ಬಹಳ ಜನ ಕಲಾವಿದರನ್ನು ತಂದೆ, ಆದ್ರೆ ಕಲಾವಿದ ಕಲಾವಿದರಾದದ್ದು ಕಡಿಮೆ, ಬರೇ ನಟರೇ ಆದ್ರೂ ಎಲ್ಲ.
ಹ
ಅದು ನಮ್ಮ ನಾವು ಏನು ಮಾಡೋಕ್ಕಾಗಲ್ಲ ಬಿಡ್ರಿ. ಯಾಕಂತಂದ್ರೆ
ಕಲಾವಿದರಾದ್ರು ಆಗ್ಬೇಕನ್ನಿಲ್ಲ, ನಟರಾದ್ರು ಅಂದ್ರ ಕಲಾವಿದರು ಮತ್ತು ನಟರಿಗೆ ಏನು ವ್ಯತ್ಯಾಸ?
ಕಲೆಯಲ್ಲಿ ಬಹಳ ವ್ಯತ್ಯಾಸ ಇದೆ.
ಏನು ವ್ಯತ್ಯಾಸ?
ಬಣ್ಣ ಹಚ್ಕೊಂಡು ಸ್ಟೇಜ್ ಮೇಲೆ ಬಂದವರೆಲ್ಲರೂ ನಟರೇ, ನಾವು ನಟರೇ ಅಂತಲೇ ಗಮನ ಮಾಡ್ತೀವಿ.
ಹಾ ಹಾ
ಆದ್ರೆ ಕಲಾವಿದ ಅಂತ ಹೇಳಬೇಕಾದ್ರೆ ಅವನಲ್ಲಿ ಸ್ವಲ್ಪ ಕಲೆ ಕಾಣಬೇಕಲ್ಲ ನಮಗೆ.
ಹಾ ಹ್ಮ್ ಕಾಣ್ಬೋದು.
ಮತ್ತೆ ಈಗ ಒಂದು ಪಾತ್ರವನ್ನು ಅವನಿಗೆ ಕೊಟ್ಟಾಗ ಆ ಪಾತ್ರದ ಒಳಹೊಕ್ಕು,
ಹಾ ಹಾ
ಆ ಪಾತ್ರದ ಒಳಹೊಕ್ಕು ಅಭಿನಯಿಸಿ ತೋರಿಸ್ಬೇಕಲ್ಲ.
ಹಾ
ಈಗ ಎಷ್ಟೋ ಜನ ಕಲಾವಿದರನ್ನ ನಾವು ನೋಡಿದಾಗ, ಎರಡ್ ಮೂರು ನಾಟಕದಲ್ಲಿ ನೋಡಿದಾಗ ಏನಾಗುತ್ತೆ ಅಂತಂದ್ರೆ, ಅವ್ರ ಡ್ರೆಸ್ಸು ಪಾತ್ರದ ಹೆಸರು ಚೇಂಜ್ ಆಗಿರುತ್ತೆ, ಅಭಿನಯ ಅದೇ ಇರುತ್ತೆ.
ಹಾ ಹಾ ಪ್ರತಿ ಸಾರಿ ಬದಲಾಗಬೇಕು ಅಂತ.
ಅರೆ ಪ್ರತಿ ಕ್ಷಣಕ್ಕೂ ಇಲ್ಲಿ ಪಾತ್ರಗಳು ಏನಿರ್ತವೆ ಅಂದ್ರೆ, ಮತ್ತೆ ಇನ್ನೊಂದು ನಾಟಕ ಅಂದ್ರೆ ಏನು ಗೊತ್ತಾ, ನಾವು ನಾಟಕವನ್ನ ಪ್ರಯೋಗ ಅಂತ ಹೇಳ್ತೀವಿ, ಪ್ರದರ್ಶನ ಅಂತ ಹೇಳಲ್ಲ.
ಹಾ ಹಾ ಹಾ
ಇಷ್ಟನೇ ಪ್ರಯೋಗ ಅಂದ್ರೆ ಪ್ರತಿದಿನವೂ ನಾವು ಪ್ರಯೋಗಕ್ಕೆ ಒಳಪಡ್ತೀವಿ, ಪಾತ್ರಗಳನ್ನ ನಾವು ಪ್ರತಿದಿನವೂ ಪ್ರಯೋಗಿಸ್ತೀವಿ.
ಹಾ ಹಾ
ಅಂದ್ರೆ ಅಲ್ಲಿ ನಿನ್ನೆ ಮಾಡಿದ್ದನ್ನು ಇವತ್ತು ಮಾಡ್ಬೇಕು ಅಂತ, ಇವತ್ತು ನಮ್ಮ ಅನುಭವಕ್ಕೆ ಆ ಪಾತ್ರಕ್ಕೆ ಹಿಂಗ್ ಮಾಡ್ಬೋದು ಅಂತ ಒಂದು ವಿಚಾರ ಬಂದಾಗ ಅದು ಪ್ರಯೋಗ.
ಹಾ
ರಂಗಭೂಮಿಗೆ ಪ್ರಯೋಗ ಅಂತ ಅದನ್ನೇ ಸಿನಿಮಾದಲ್ಲಿ ಪ್ರಯೋಗ ಅಂದಲ್ಲ, ಪ್ರದರ್ಶನ ಅಂತಾರೆ. ಅದು ಸೀಮಿತ, ಅದು ಒಮ್ಮೆ ಪ್ರಿಂಟಾಗಿ ಹೋಗ್ಯದ, ಅದು ಅಲ್ಲಿ ಚೇಂಜ್ ಇಲ್ಲ. ನಮ್ದು ಹಂಗಲ್ಲ, ಪ್ರತಿನಿತ್ಯನೂ ನಾವು ಪ್ರಯೋಗಕ್ಕೆ ಒಳಪಡ್ತೀವಿ.
ಹಾ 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 ಹಾ
ಇದು ರಂಗಭೂಮಿಗಿರುವಂತಹ ಒಂದು ವೈಶಿಷ್ಟ್ಯ.
ಅದು ಒಂದೇ ಸಾರಿ ಸಿನಿಮಾದಂದು ಒಂದ್ ಸಾರಿ, ಅದನ್ನ ಬಿಟ್ಟರೆ ಬೇರೆ ಮುಗಿದಾಗ್ಯದಲ್ಲ, ಬೇರೆ ಬದಲಾವಣೆ ಇಲ್ಲ.
ಮುಗೀತು, ಮುಗಿದೋಯ್ತು.
ಬಟ್ ಇದು ಪ್ರತಿನಿತ್ಯನೂ ಪ್ರಯೋಗಾತ್ಮಕವಾಗಿ ಮತ್ತೆ ಬೇರೆ ಬೇರೆ ಶೈಲಿನಲ್ಲೂ ಕೂಡ ಅಭಿನಯಿಸಿ ತೋರಿಸ್ಬೇಕು.
ಹೌದೌದು. ಈಗ ನಲವತ್ತು ವರ್ಷಗಳಿಂದ ಇದೇ ನಾಟಕದಲ್ಲಿ ಒಂದು ನಾಟಕದ ನಲವತ್ತು ವರ್ಷದ ಹಿಂದೆ ನಾನು ಮಾಡಿದ ಪಾತ್ರ ಇವತ್ತು ನಾನು ಮಾಡುವಾಗ ನನ್ನ ಅನುಭವಕ್ಕೆ ನಾನು ಇದಕ್ಕೆ ಅದಕ್ಕಿಂತ ಹೆಚ್ಚಿನ ನಿಲುಕುತ್ತೆ.
ಹಾ
ಆಗ ನಾನು ಆ ಪಾತ್ರದ ಬಗ್ಗೆ ವಿಚಾರ ಮಾಡಿದ್ದಕ್ಕೂ ಈಗ ನಾನು ವಿಚಾರ ಮಾಡಿಸೋದಕ್ಕೂ ವ್ಯತ್ಯಾಸ ಇದೆ.
ಹಾ
ಇಲ್ಲಿ ಜೀವನಾನುಭವ ಬಂತು, ಮತ್ತೊಂದು ಬಂತು, ಮತ್ತೊಂದು ಎಲ್ಲ ಬಂತು, ಇವತ್ತಿನ ಪ್ರಾಪಂಚಿಕ ಇದು ಬಂತು.
ಹ್ಮ್
ಹಿಂಗೆ ಹಂಗೆ ಬದಲಾವಣೆ ಆಗೋದಕ್ಕೆ ಪ್ರಯೋಗ ಅಂತ ನಾವು ಅಂತೀವಿ. ಆದ್ರೆ ಈಗ ನಮ್ದು ಪ್ರಯೋಗ ಬಿಟ್ಟು ಏನಾಗಿದೆ ಅಂತಂದ್ರೆ ಪ್ರಯೋಜನ ಇಲ್ಲದಾಗ್ಯದ.
ಹಾ
ಬರೇ ಹೊಟ್ಟೆ ಪಾಡಿಗೆ ನಾವು ನಾಟಕ ಆಡಿ ಬದುಕುವಂತಹ ಸ್ಥಿತಿ ಬಂದು ಮುಟ್ಟಿದೆ.
ನಿಮ್ಮ ಗರಡಿನಲ್ಲೇ ಬೆಳೆದಿರತಕ್ಕಂಥ ಯೋಗ ಮೂರ್ತಿ, ಯೋಗ ವೇದ ಮೂರ್ತಿ ನಾಗಯ್ಯ ಸ್ವಾಮಿ ಕುಂಟೋಜಿ ನಿಮ್ಮ ಗರಡಿನಲ್ಲೇ ಬೆಳೆದ್ರ?
ನನ್ನಲ್ಲಿ ಅವನು ರಂಗ್ ಪಾರ್ಟಿಗೆ ಬಂದವ.
ಹಾ, ಏನ್ ಅವ್ರು ಅದು ಯಾಕೋ ಆ ವೇದ ಮೂರ್ತಿ ನಾಗಯ್ಯ ಸ್ವಾಮಿ ಅವಾಗೇನು ಮಾತಾಡೋದು ಬೇಡ, ಡೈಲಾಗ್ ಹೇಳೋದು ಬೇಡ, ನನಗೆ ಇಷ್ಟ ಆಗ್ತಾನವ
ಇಲ್ಲ ಅಲ್ಲಲ್ಲ, ಹಂಗಲ್ಲ, ನನಗಿಷ್ಟ ಅಲ್ಲ. ನಾನು ಅವನಲ್ಲಿ ಅವನಲ್ಲಿ ನೋಡಿದಾಗ ಅವನಲ್ಲಿ ಗ್ರಹಿಸಿದ್ದು ಒಂದೇ, ಅವನಲ್ಲಿ ಒಂದು ವಿಶೇಷವಾದಂಥ ಪೆಕ್ಯುಲರಿಟಿ ಇತ್ತು.
ಅವ್ನ ಟೋನ್. ಹಾ
ಯಾಕಂದ್ರೆ ಅವ ಅವ ತಿಳಿದು ಮಾಡ್ತಿದ್ದಿಲ್ಲ, ನಿಮ್ಮ ಹಂಗ ಅವೇನು ತಿಳಿದವ ಅಲ್ಲ.
ಹಾ
ಆದರೆ ಅವನಲ್ಲಿ ಅವನಿಗೆ ಗಿಫ್ಟ್ ಆಗೇ ಬಂದಂಥದ್ದು ಒಂದಿತ್ತು.
ದೈವದತ್ವ.
ಹಾ, ಆಮೇಲೆ ಅವಾಗ ಕೆಲವೊಂದಿಷ್ಟು ನಾನು ಹಿಂಗೆ ಒಂದು ಸಂದರ್ಭದಲ್ಲಿ ಅವ ನನ್ನಲ್ಲಿ ಎಂಥ ಸ್ಥಿತಿಯಲ್ಲಿ ಬಂದ ಅಂದ್ರೆ ನನಗೆ ಮರುದಿವಸ ಪಾತ್ರ ಮಾಡಕ್ಕೆ ಒಬ್ಬಿಲ್ಲ.
ಹ್ಮ್ ಹಾ
ಅನಿವಾರ್ಯ ನನಗೆ ಒಬ್ಬ ಕಲಾವಿದ ಕುಡಿದು ಪಾತ್ರ ಕೆಡಿಸಿಬಿಟ್ಟ.
ಹಾ
ಹ್ಮ್ ಬೀಳಗಿ ಕ್ಯಾಂಪು ಅವತ್ತು ನನಗೆ ಅನಿವಾರ್ಯ. ಯಾರೊಬ್ರು ಬಂದು ಹೇಳಿದ್ರಿ ಹಿಂಗೆ ನಾಗಯ್ಯ ಅಂತದ ಅಂದ್ರೆ ಬಂದಾನ, ಟಿಕೆಟ್ ತೆಗಿಸಿ ನೆಲ್ದಂಗೆ ನಾಟಕ ಕುಂತಾನ, ಕರ್ಕೊಂಬರ್ರಿ ಅಂದೆ. ನಾಟಕ ಬಿಟ್ಟ ಮೇಲೆ ಬಂದವ. ನನಗೆ ಹಿಂಗೆ ಅದು ಎಚ್ಚರ ತಂಗಿ ನಾಟಕ ಒಂದು ಪಾತ್ರ ಇತ್ತು. ಅವ ಆ ನಾಟಕ ಎಲ್ಲ ನೋಡ್ದವ ಬೇಕಾದಷ್ಟು. ಆಮೇಲೆ ಮತ್ತೆ ರಂಗಪಾಟಿ ಅಂತಂದ್ರೆ ಅವಾಗ ಈ ಪರದೆ ಜಗ್ಗವರು, ಸ್ವಿಚ್ ಬೋರ್ಡ್ನವರು ಮತ್ತು ಒಳಗಡೆ ಈ ರಂಗಪಾಟಿ ಅಂತ ನಮ್ಮ ಇದಕ್ಕೆ ಏನು ಹೆಲ್ಪ್ ಮಾಡ್ತಿರ್ತಾರಲ್ಲ ಇವರು, ಸಾಮಾನ್ಯ ನಾಟಕದ ಕೂಡ ಬಹಳ ಒಡನಾಟ ಇರುತ್ತೆ ಅವರಿಗೆ.
ಹಾ ಹಾ ಹಾ
ಆ ಡೈಲಾಗ್ ಎಲ್ಲ ಕೇಳಿ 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 ಅವ್ರ ತಲೆಯಾಗ ಬಂದಿರುತ್ತೆ. ಆದ್ರೆ ಅವ್ರನ್ನ ಸ್ಟೇಜಿಗೆ ತರೋ ಪ್ರಯತ್ನ ಯಾವನು ಮಾಡಿರಲ್ಲ. ಅದನ್ನು ಮಾಡಿದವ್ ನಾನೇ.
ಹಾ ಹಾ ಹಾ
ಯಾವ ಕೆಲಸಗಾರ ಇರಲಿ, ಒಬ್ಬ ವೈರ್ಮನ್ ಇರಲಿ, ಒಬ್ಬ ನೀ ಏನು ಮಾಡ್ದಪ್ಪ, ನಿನಗೆ ಬರ್ತಾ ಪಾತ್ರ ಮಾಡ್ತೀಯಾ, ನಿನಗೆ ಹೆಂಗೆ ಅಂದ್ರೆ ಅವ್ರನ್ನ ಕಲಿಸಿ ಪಾತ್ರಕ್ಕೆ ಹಚ್ಚೋ ನಾನು.
ಹಾ
ನನಗೆ ಹರಕತ್ತು ಇತ್ತು ಅವತ್ತೆ. ಇವತ್ತು ಅಂದ್ರೆ ರಾತ್ರಿ ಎರಡು ಗಂಟೆಗೆ ಮರ್ಜಸ್ ಪಾತ್ರ ಮಾಡ್ಬೇಕು, ನೀನು ಮಾಡ್ತೇನೆ. ಏ ಇಲ್ರಿ, ನಾನು ದೊಡ್ಡ ಪಾತ್ರ ಆಗತ್ತಾ, ನಾ ಮಾಡಿ ನಾನು ಮಾಡಿಸ್ತೀನಿ, ನೀನು ಮಾಡ್ತೀಯಾ ಆತ್ರಿ ಅಂದ.
ಹಾ
ಆಗ ಪ್ರಾಕ್ಟೀಸ್ ಚಾಲು. ಮರುದಿವ್ಸ ಸಾಯಂಕಾಲ, ಅವಾಗ ಒಂದೇ ನಾಟಕ ಅಲ್ಲ ಹತ್ತುವರೆಗೆ, ಮರುದಿವ್ಸ ಸಾಯಂಕಾಲ ಪ್ರಾಕ್ಟೀಸ್ ನಿಲ್ಲಿಸಿಬಿಟ್ಟೆ ಅವಾಗ.
ಹಾ ಹಾ
ಮುಂದೆ ಒಂದು ಛಲತೀರ್ಥ ಹೆಣದಲ್ಲಿ ಮೇನ್ ಪಾತ್ರ, ಅದು ಒಂದು ಪೈಲ್ವಾನ್ ಪಾತ್ರ. ಅದಕ್ಕೆ ನಾನು ಅವನನ್ನು ಹೇಳಿದೆ, ನೀ ನಿಜವಾದ ಇದು ಒಂದು ಪ್ರಾಕ್ಟಿ ಹೊಸ ನಾಟಕದಲ್ಲಿ ಕೊಟ್ಟಾಗ ಆ ಪಾತ್ರಧಾರಿ ಇದನ್ನ ನಿನ್ನ ಬಿಟ್ಟು ಮತ್ತೊಬ್ಬರು ಮಾಡಬಾರ್ದು, ಹಂಗೆ ತಯಾರು ಮಾಡ್ತೀನಿ ಹೆಂಗೆ ಅಂದೆ.
ಹ್ಮ್.
ಆತ್ರಿ ಅಂದ, ಹಂಗೆ ತಯಾರಾದ. ಅದು ಎಲ್ಲಿಗೆ ಬಂತಂದ್ರೆ, ನಾನು ಅವನಿಗೆ ಒಂಬೈನೂರು ರೂಪಾಯಿ ಸಂಬಳ ಕೊಡ್ತಿದ್ದೆ ತಿಂಗಳಿಗೆ.
ಹಾ.
ನನಗೆ ಅನಿಸ್ತು ಪಾತ್ರ ಮಾಡ್ತಾ ಇದನಲ್ಪ ಇಷ್ಟು ಇದದ ಏನೋ ಹದಿನೆಂಟುನೂರು ರೂಪಾಯಿ ನಾನೇ ಮಾಡಿದೆ, ಹದಿನೆಂಟುನೂರು ರೂಪಾಯಿ ನಿನಗೆ ಪಗಾರ ಅಂತ ಹೇಳಿ.
ಹಾ.
ಅವನು ದಿನಕ್ಕೆ ಒಂಬೈನೂರು ಸಾವಿರ ಪಗಾರ ಆಯರೇ ಬರ್ ಬಂತು
ಹೌದಲ್ರಿ?
ಆ ಪಾತ್ರಕ್ಕೆ. ಆ ಪಾತ್ರಕ್ಕೆ
ಆಮೇಲೆ ಒಂಬೈನೂರು ಬಂದ್ರು ಅಷ್ಟೇ, ಒಂಬತ್ತು ಸಾವಿರ ಬಂದ್ರು ಅಷ್ಟೇ, ಉಳಿಲಿಲ್ಲ.
ಅಲ್ಲಿಲ್ಲ, ನಾ ಅಂದೆ ಅವನಿಗೆ, ನಾಗಯ್ಯ ಕೆಟ್ಟೆಲ್ಲೋ ಅಂದೆ.
ಹ್ಮ್. ಹ್ಮ್.
ಏ ಯಾಕ್ರಿ ಮಾಲಕರ ಅಂದ.
ಹ್ಮ್.
ಅಲ್ಲೋ ನಾನು ನಿನಗೆ ಕೊಡೋ ಪಗಾರ ಹದಿನೆಂಟುನೂರು, ನಿನಗೆ ಎರಡು ದಿವಸದ್ದದು ಈಗ.
ಹ್ಮ್. ಹ್ಮ್.
ಆ
ಹ್ಮ್.
ಮತ್ತಂದ್ಮೇಲೆ ನಿನಗೆ ಕೆಡೋದಕ್ಕೆ ಎಷ್ಟು ಬೇಕು ಅಷ್ಟು ದಾರಿ ಆತಲ್ಲಪ್ಪ ಅಂದೆ.
ಹಾ ಹಾ ಕೆಡಾಕ ಏನೇನು ಬೇಕು ಅನುಕೂಲ ಆತು.
ಹಂಗೆ ಆಗ್ಬಿಟ್ಟು ಹ್ಞೂ ಅಂದ್ರೆ ಸ್ವಾಭಾವಿಕ ಮನುಷ್ಯ ರೊಕ್ಕ ಜಾಸ್ತಿ ಆತಂದ್ರೆ ಆಟೋಮೆಟಿಕ್ ಕುಡ್ತಾ ಶುರು ಆಯ್ತು, ಇಸ್ಪೀಟ್ ಚಾಲು ಆಯ್ತು, ಓಶಿ ಚಾಲು ಆಯ್ತು.
ಹ್ಮ್. ಹ್ಮ್. ಸರಾಯ್ ಅಷ್ಟೇ ಚಲೋ ಆತ, ಮುಂದೆ ಗುರುವಾಯಿನೂ ಚಲೋ ಆತ.
ಅಲ್ಲ ಅದು ಇದಕ್ಕೆ ಬಿದ್ಬಿಟ್ಟವ ಇಸ್ಪೀಟ್ ಮತ್ತು ಓಶಿ.
ಹಾ.
ಸೆರೆ ಸೆರೆ ಒಂದಿಂದ ಎಷ್ಟಾದಿತ್ತು, ನಿಷೇಧ ಕುಡಿತಾನ ಮಲ್ಕೋತಾನ, ಅದು ಹಂಗಲ್ಲ.
ಹಾ.
ಓಸಿ ಮತ್ತು ಇಸ್ಪೀಟಿಗೆ ಲಿಮಿಟ್ ಏನದ,
ಹಾ.
ಅದಕ್ಕೆ ಅಂಟ್ಕೊಂಡ್ಬಿಟ್ಟವ.
ಓಕೆ, ಭಾಗ ಮೂರನ್ನ ಮತ್ತೆ ಮುಂದುವರಿಸ್ತೇನೆ.